ನೋಡಿ ಫ್ರೆಂಡ್, ನಾನು ಯಾವ ತಪ್ಪು ಮಾಡಿಲ್ಲ. ನನ್ನ ಫ್ರೆಂಡ್ ಒಬ್ಬ ಶಿವು ಅಂತ ಇದ್ದ. ನನ್ನ ಪಕ್ಕದ ಅಂಗಡಿಲೇ ವ್ಯಾಪಾರ ಮಾಡ್ತಿದ್ದ ಗನ್ ಹೌಸಲ್ಲಿ. ಅವನು ಗಾಂಧಿನಗರದ ಹುಡುಗ. ಅವನ ಮದುವೆಯಲ್ಲಿ ಅವನು ಬಾಡಿಗೆ ಮನೆ ಮಾಡ್ಕೊತೀನಿ ಅಂದಾಗ, ಅವರಪ್ಪ ತೀರೋದಾಗ ಎಲ್ಲಾಗಲೂ ಸಾಲ ಇಸ್ಕೊಟ್ಟಿದ್ದೆ. ಒಟ್ಟು 5 ಲಕ್ಷ ರೂಪಾಯಿ ಸಾಲ ಇಸ್ಕೊಟ್ಟಿದ್ದೆ ಫ್ರೆಂಡ್. ಅವನು ಕೇಳಕ್ಕೆ ಹೋದಾಗೆಲ್ಲ ಬರೀ ಜಗಳನೇ ಆಡ್ತಿದ್ದ. ಆಮೇಲೆ ಲಾಸ್ಟ್ಗೆ ಬೈದ್ ಕೇಳ್ದಿದ್ದಕ್ಕೆ ಅದ್ಯಾರೋ ಬಿಯರ್ನವ್ರು ಕರ್ಕೊಬತ್ತೀನಿ, ರೌಡಿ ಕರ್ಕೊಬತ್ತೀನಿ ಅಂತೆಲ್ಲ ಹಿಂಗೆಲ್ಲ ಅಂತಿದ್ದ. ನಮ್ಮ ಮಾರ್ಕೆಟಲ್ಲೇ ವ್ಯಾಪಾರ ಮಾಡ್ತಿದ್ದ ಅವನು. ನನ್ನ ಪಕ್ಕದ ಅಂಗಡಿಲೇ ಕೇಳಕ್ಕೆ ಹೋದಾಗೆಲ್ಲ ಬರೀ ಕೆಟ್ಟ ಕೆಟ್ಟದಾಗೆ ಮಾತಾಡ್ತಿದ್ದ. ನನಗೆ ಕೊಟ್ಟವರು ನಮ್ಮ ಮನೆ ಹತ್ರ ಬಂದು ಬಂದು ಡೈಲಿ ಗಲಾಟೆ ಮಾಡ್ತಿದ್ರು. ಈ ಅವಮಾನ ತಡ್ಕೊಳ್ಳಾರ್ದೆ ನಾನು ಸೂಸೈಡ್ ಮಾಡ್ಕೊತಾನೆ ಫ್ರೆಂಡ್. ದಯವಿಟ್ಟು ಅವನು ಮಾತ್ರ ಬಿಡಬೇಡಿ ಫ್ರೆಂಡ್. ಅವ್ನು ಯಾರು ಅಂತ ಫೋಟೋನು ಹಾಕ್ತೀನಿ. ಅವನ ದಯವಿಟ್ಟು ಪೊಲೀಸ್ಗೆ ಒಪ್ಪಿಸಿ ಫ್ರೆಂಡ್. ನನ್ನ ಸಾವಿಗೆ ಅವನೇ ಕಾರಣ. ನೋಡಿ ಫ್ರೆಂಡ್ಸ್, ಚಾರ್ನಹಳ್ಳಿ ರಾಜಣ್ಣ ಅಂತ. ಅವ್ರ ತಂದೆ ಹೆಸರು ಗೋವಿಂದಯ್ಯ, ಅವ್ರ ತಾಯಿ ಹೆಸರು ಚಿಕ್ಕಿರಮ್ಮ, ಅವ್ರ ಹೆಂಡತಿ ಹೆಸರು ಹೇಮ. ಅವ್ರಿಗಿಬ್ರು ಗಂಡು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು. ರಾಜಣ್ಣ ನನ್ನ ಬಾಮೈನ ಮದುವೆ ವಿಶ್ವ, ಸ್ವಲ್ಪ ನೀನು ಒಡವೆಗಳು ಕೊಡು ಅಂದರು. ನನ್ನ 8 ಉಂಗುರ, ಒಂದು ಜೊತೆ ಲಕ್ಷ್ಮಿ ಓಲೆ, ನನ್ನ ಕತ್ತಿನ ಚೈನು, ಕೈಯಿನ ಬ್ರಾಸ್ಲೆಟ್ ಎಲ್ಲ ಕೊಟ್ಟೆ. ಕೈಯಿನ ಬ್ರಾಸ್ಲೆಟು ಮತ್ತು ಕತ್ತಿನ ಚೈನು ಒಂದೇ ಥರ. ನನ್ನ ಕತ್ತಿನ ಚೈನಲ್ಲಿ ಗಣೇಶನ ಡಾಲರ್ ಇದೆ. ಒಂದು ಉಂಗುರದಲ್ಲೂ ಗಣೇಶನ ಡಾಲರ್ ಇದೆ. ಮತ್ತು 4 ಸಾದಾ ಉಂಗುರ, ಎರಡು, ಒಂದು ಹಸಿರಳೊಂದು, ಒಂದು ಕೆಂಪರಳೊಂದು, ಇನ್ನೊಂದು ಹಸಿರು ಮತ್ತು ಬಿಳಿ ಹರಳ್ದು, ಸುತ್ತ ರೌಂಡು ಬಿಳಿ ಹರಳು, ಮಧ್ಯೆ ಹಸಿರಳು, ಒಟ್ಟು 8 ಉಂಗುರ ಫ್ರೆಂಡ್ಸ್. 8 ಉಂಗುರ, ಒಂದು ಚೈನು, ಒಂದು ಬ್ರಾಸ್ಲೆಟು, ಒಂದು ಜೊತೆ ಓಲೆ, ಇಷ್ಟು ಈಸ್ಕೊಂಡು ಅವರು ಕೊಡದೆ ನನಗೆ ಮೋಸ ಮಾಡಿಬಿಟ್ರು ಫ್ರೆಂಡ್. ದಯವಿಟ್ಟು ಆ ಒಡವೆನ ನಮ್ಮ ಮನೆಯವ್ರಿಗೆ ಬರಂಗೆ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪೊಲೀಸರವ್ರಿಗೆ ಕಳಿಸಿ ಫ್ರೆಂಡ್. ದಯವಿಟ್ಟು. ಚಾರ್ನಹಳ್ಳಿ ರಾಜಣ್ಣ ಅಂತ ಫ್ರೆಂಡ್ಸ್.